ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರ ಕುಲವು, ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಋಣವೈತೆ, ಪ್ರತಿ ಉಸಿರು ಇವರನೆ ನುಡಿದೈತೆ. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.
SLV Nagaraj ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾಗರಾಜ್ ಅಣ್ಣನವರು ಸುಮಾರು ವರ್ಷಗಳಿಂದಲೂ ಸಮಾಜಮುಖಿ ಕೆಲಸದಲ್ಲಿ ತೊಡಗುತ್ತಾ ಬಂದಿದ್ದಾರೆ. ಇವರು ಕಷ್ಟ ಎಂದವರಿಗೆ ಸ್ಪಂದಿಸುತ್ತಾ ಜೊತೆಯಲ್ಲಿ ಇದ್ದಂತಹ ಸ್ನೇಹಿತರ ಕಷ್ಟದಲ್ಲೂ ಭಾಗಿಯಾಗುತ್ತಾ ನಿಂತಿದ್ದಾರೆ. ನಾಗರಾಜಣ್ಣನವರಿಗೆ ಎಲ್ಲ ಸ್ನೇಹ ಬಳಗದಿಂದ ಶುಭ ಕೋರುತ್ತಾ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಸ್ನೇಹಿತರು ಹಾಗೂ ಬಂಧು ಮಿತ್ರರು ಇವರಿಗೆ ಆಯುಸ್ಸು, ಆರೋಗ್ಯ ಹಾಗೆ ಮುಂದಿನ ದಿನದಲ್ಲಿ ಒಳ್ಳೆಯ ಅಧಿಕಾರ ಸಿಗಲಿ ಎಂದು ಶುಭ ಕೋರಿದರು. SLV Nagaraj ರವರು ಶುಭ ಕೋರಿದಂತಹ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಹುಟ್ಟುಹಬ್ಬದ ಶುಭಾಶಯಗಳು ನಾಗರಾಜ್ ಅವರಿಗೆ. ಅವ್ರ ಮುಂದೆ ಇನ್ನೂ ಚೆನ್ನಾಗಿ ಮಾಡಲಿ, ಜನಸೇವೆ ಮಾಡಲಿ ಅಂತ ನಾವು ಆರೈಕೆ ಮಾಡ್ತೀವಿ.
ನಮ್ಮ ಕುಟುಂಬ, ನಮ್ಮ ಸ್ನೇಹಿತರುಗಳು ಅವ್ರ ಪ್ರೀತಿ ಹೀಗೆ ತೋರಿಸಿದ್ದಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಆಮೇಲೆ ತುಂಬ ಎಲ್ರಿಗೂ ಧನ್ಯವಾದಗಳು, ತುಂಬ ತುಂಬ thank you. ಇದೆಲ್ಲ ಮಾಡ್ತಾ ಇರೋದಂದರೆ ನಮ್ಮ ಹುಡುಗರು, ನಮ್ಮ ಸ್ನೇಹಿತರುಗಳು ಸ್ನೇಹಿತವಾಗಿ ಮಾಡ್ತಾ ಇರೋದು ಅಷ್ಟೇ. ಏನೋ ಸೋಷಿಯಲ್ ವರ್ಕ್ ಅದು ಇದು ಅಂತ ಅಂದ್ಬಿಟ್ಟು ಅದು ಬಿಟ್ಟರೆ ನಮ್ಮ ರಾಜಕೀಯದಲ್ಲಿ ಏನು ಅದಕ್ಕೂ ಇದಕ್ಕೂ ನಮಗೆ ಇಲ್ಲ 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 ಖಂಡಿತ ಇಲ್ಲ. ಅಷ್ಟೊಂದು ದೊಡ್ಡ ಮಟ್ಟದ್ದೆಲ್ಲ <laughs> ಇಲ್ಲ. ಏನೋ ನಮ್ಮದು ಒಂದು ಸ್ವಲ್ಪ ಇದು ಅಲ್ಪ ಕಾಣಿಕೆಗಳು ಸ್ವಲ್ಪ ಏನೋ ಮಾಡ್ಬೇಕು, ನಮ್ಮ ಕೈಲಾಗಿದೆ ಏನೋ ಒಂದು ಮಾಡೋದು, ಬೇರೆ ರಾಜಕೀಯದ ಉದ್ದೇಶನಲ್ಲಿ ಇಲ್ಲ. ನಾವು ಕಷ್ಟದಿಂದ ಬಂದಿರೋದು, ನಮ್ಮ ಬಡತನ ನಮಗೆ ಗೊತ್ತಾಗುತ್ತೆ ಅದು. ಯಾಕೆಂದರೆ ನಾವು ತುಂಬ ದಿನದಿಂದ ಬೆಂಗಳೂರು ಬಂದಿದ್ದು, ನಮ್ಮ ಅಣ್ಣರ ಮನೇಲಿದ್ದು, ಆ ಥರ ಎಲ್ಲ ನಮಗೆ ಗೊತ್ತಾಗುತ್ತೆ. ನಾವು ಹೆಂಗಿದ್ದೋ, ನಾವು ಇಲ್ಲೋರ್ಗೆ ಏನು ನೋಡ್ಕೋಬೇಕು, ಏನು ನೋಡಬೇಕು ಅನ್ನೋದನ್ನ ನಮಗೆ ಗೊತ್ತಾಗುತ್ತೆ. ಅದರಲ್ಲಿ ಇಂಪ್ರೆಷನ್ ಅಂದು ಯಾರು ಅನ್ನೋದಲ್ಲ, ಯಾರು ನೋಡೋದಂತಲ್ಲ, ಅದು ನಮಗೆ ಬರಬೇಕದು, ಅವಾಗಲೇ ಅದು ಇದಾಗುತ್ತೆ. ಇದ್ರ ಸ್ನೇಹಿತರುಗೆಲ್ಲ ಒಂದು ಕೂಟ ಇದು ಮಾಡಬೇಕು, ಬಟ್ ಅದೆಲ್ಲ ಬರಬೇಕು. ಅವರೆಲ್ಲ ಎಲ್ಲ ಹೊರಗಡೆ ಹೋಗಿದ್ದಾರೆ, ಅವರೆಲ್ಲ ಬಂದಾದ ನಂತರ ಮಾಡ್ತೀವಿ.
ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ.